ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾನು ಒಂದು ಕಪ್ಪು ಚಿಕ್ಕ ಕಪ್ಪಲ್ಲಿ ರಾಗಿ ಹಿಟ್ಟು, ರವೆ ತೊಗೊಂಡಿದ್ದೀನಿ, ಮೊಸರು. ಇದನ್ನು ಮಿಕ್ಸಿ ಜಾರ್ಲಿ ಹಾಕಿ ರುಬ್ಕೊಂಡು ಬರೋಣ. ರಾಗಿ ಹಿಟ್ಟು ಒಂದು ದೋಸೆ ಮಾಡಲಿಕ್ಕೆ. ಸ್ವಲ್ಪ ನೀರು ಹಾಕೊಳ್ಳುವ. ಇದನ್ನು ರುಬ್ಕೊಂಬರೋಣ. ಈಗ ಇದಕ್ಕೆ ನಾನು 2 ಟೊಮೊಟೊ, 3 ಟೊಮೊಟೊ ತೊಗೋತಾ ಇದ್ದೀನಿ ರುಬ್ಬಲಿಕ್ಕೆ. ಲೈಟಾಗಿ ತೊಳೆದು ಬಿಟ್ಕೊಳ್ಳೋಣ. ಇದಕ್ಕೆ ನೀರು ಸ್ವಲ್ಪ ಜಾರ್ ತೊಳೆದಿದ್ದ ನೀರು, ಇದಕ್ಕೆ ಸ್ವಲ್ಪ ಉಪ್ಪು, ದೋಸೆ ಚೆನ್ನಾಗಿ ಬರುತ್ತೆ. ಕಲಸಿಟ್ಕೊಂಬಿಡೋಣ ಈ ಥರ. ಒಂದು 10 ನಿಮಿಷ 15 ನಿಮಿಷ ನೆನೆಲಿ, ಇನ್ನೂ ಗಟ್ಟಿ ಬರುತ್ತದು ರವೆ ಹಾಕಿರೋದ್ರಿಂದ. ಒಂದು ದಪ್ಪ ಮೆಣಸಿನ್ಕಾಯಿ ಇತ್ತು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದಪ್ಪ ಆಲೂಗೆಡ್ಡೆ ಇತ್ತು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಇದು ಒಗ್ಗರಣೆಗೆ, ಇದು ರುಬ್ಬಲಿಕ್ಕೆ. ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ, ಕಾಯಿ, ಇದು ರುಬ್ಬಲಿಕ್ಕೆ. ಟೊಮೊಟೊ ಹಾಕೊಂಡು ಕಾಳು, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, 1 ಸ್ಪೂನ್ ಖಾರ ಪುಡಿ. ಇದನ್ನು ರುಬ್ಕೊಂಬರೋಣ. ರುಬ್ಕೊಬಂದು ಇವಾಗ ಬಾಣಲಿ ಕಾಯಿಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 2 ಸ್ಪೂನಷ್ಟು ಎಣ್ಣೆ ಕಾಯಿಲಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, 2 ಹಸಿಮೆಣ್ಸಿಕಾಯಿ, 2 ಒಣಮೆಣ್ಸಿಕಾಯಿ, ಸ್ವಲ್ಪ ಈರುಳ್ಳಿ, ಆಲೂಗಡ್ಡೆ, ಸ್ವಲ್ಪ ಅರಿಶಿನ ಪುಡಿ, ಟೊಮೆಟೊ, ಸ್ವಲ್ಪ ಉಪ್ಪು. ಇದು ಸ್ವಲ್ಪ ಹೊತ್ತು ಬೇಯಲಿ, ಮುಚ್ಚಿಟ್ಬಿಡುವ. ಒಂದ್ಸಲ ಉಪ್ಪು ಸಪ್ಪೆ ನೋಡಿಬಿಟ್ರೆ ಮುಚ್ಚಿಟ್ಬಿಡೋದು. ಎಲ್ಲ ಸರಿಯಾಗಿದೆ.
ಈಗ ಒಂದು ಸತಿ ತಿರುಗಿಸುವ. ಖಾರ ಇನ್ನೂ ಸ್ವಲ್ಪ ಬೇಯಬೇಕು, ವಾಸನೆಯಲ್ಲೇ ಗೊತ್ತಾಗುತ್ತೆ. ಬೇಯಲಿ. ಇನ್ನೊಂದು ಸ್ವಲ್ಪ ಆಗಬೇಕು. ಆಯಿತು, ಆಫ್ ಮಾಡಿಬಿಡೋಣ, ಮುಗೀತು. ಕಲ್ಲಿಟ್ಟಿದ್ದೀನಿ, ಕಲ್ಲು ಕಾಯಲಿ. ಕಲ್ಲು ಕಾಯ್ದೈತೆ, ದೋಸೆ ಹಾಕೋದು. ಲೈಟಾಗಿ ಎಣ್ಣೆ ಹಾಕೊಳ್ಳುವ. ಬೇಯಲಿ. ಈಗ ತಿರುಗಿಸ್ಕೊ. ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತೀನಿ ನಾನು, ಯಾಕೆಂದರೆ ತುಂಬ ಇಷ್ಟ ನನಗೆ ರವೆದು ದೋಸೆ. ನನ್ನ ಮಗನಿಗೂ ಇಷ್ಟ, ನನಗೂ ಇಷ್ಟ. ಯಾವಾಗಲೂ ಮಾಡ್ತಾಯಿರ್ತೀನಿ, ನಡುವೆ ಮಾಡಿರಲಿಲ್ಲ. ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಮೊಸರು ಹಾಕಿರೋದ್ರಿಂದ ಹುಳಿ ಬಂದಿರುತ್ತೆ, ಹುಳಿ ಇರುತ್ತೆ, ಅದರಿಂದ ಚೆನ್ನಾಗಿರುತ್ತೆ ದೋಸೆ, ತುಂಬ ಚೆನ್ನಾಗಾಗುತ್ತೆ. ಹೌ ನೋಡಿ ದೋಸೆ ಎಷ್ಟು ತೆಳ್ಳಗಿದೆ ನೋಡಿ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾಡಿಬಿಡುವ, ನನಗಂತೂ ತುಂಬ ಇಷ್ಟ. ದೋಸೆಗೂ ಗೊಜ್ಜಿಗೂ ಸೂಪರಾಗಿದೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.